ಥಂಡಿ ಅಂತೂ ಭಾಳ ಬಿಟ್ಟೈತಿ, ಏನ್ ಮಾಡ್ಬೇಕ? ಹಾ, ನಮಸ್ಕಾರ ರೀ, ಇಲ್ಲೇ ಅದೇನಿ. ಆರಾಮದಾರ ಎಲ್ಲರೂ? ಆರಾಮದಾರ ಅನ್ಕೊಂತೀನಿ. ಸೊ ಇವತ್ತ ಥಂಡಿ ಭಾಳ ಐತೆ ಅಂತೇಳಿ ಬಿಸಿ ಬಿಸಿಯಾಗಿ ಏನೋ ಮಾಡಿ ತಿನ್ಬೇಕನ್ನೋ ಒಂದು ಆಸೆ ಗುರ್ತೈತ್ ನನಗೆ, ನೀವು ಥಂಬ್ನೇಲ್ ನೋಡಿ ಬಂದಾರ ಅಂತೇಳಿ. ಹೌದು, ಇವತ್ ನಾನು ದೋಸಾ ಹಿಟ್ಟಿಲೆ pizza ಮಾಡ್ಬೇಕಂತದೀನಿ. ಏನಪ್ಪಾ ಇವ ದೋಸಾ ಹಿಟ್ಟಿಲೆ pizza ಮಾಡ್ಬೇಕಂತದನಲ್ಲ ಅಂತೀರನ? ಹೌದ್ರಿ, ಹೆಲ್ದಿ ಆಗಿರ್ಬೇಕಂತೇಳಿ ನನ್ನ ಆಸೆ. ಸೊ pizza ತಿನ್ಬೇಕನ್ನೋದು ನನ್ನ ಆಸೆ. pizzaನ ಹೆಲ್ದಿ ವೇನಾಗ ಹೆಂಗ್ ತಿನ್ಬೇಕಂತೇಳಿ ವಿಚಾರ ಮಾಡ್ಕೋತ ಕೂತಾಗ ನನಗ್ ಬಂದಿದ್ದ ಐಡಿಯಾ ಏನಪ್ಪಾ ಅಂತಂದ್ರ, ಮನ್ಯಾಗ ಉಳಿದಿದ್ದಂತ ದೋಸೆ ಹಿಟ್ಟು. ಸೊ ಒಂದ್ಸತಿ ನಾನು ಏನ್ ಮಾಡಿದೆ, ದೋಸೆ ಹಿಟ್ಟಿನ್ಯಾಗ pizza ಮೇಲೆ ಏನ್ ಡೆಕೋರೇಷನ್ ಮಾಡ್ತಾರಲ್ಲ ಅದನ್ನೆಲ್ಲ ಹಾಕಿ ಮಾಡ್ಕೊಂಡು ತಿಂದಿದ್ದೆ. ಚಲೋ ಅನಸ್ ನನಗ. ಇವತ್ತು ನಿಮಗ ತೋರಿಸ್ಬೇಕನ್ನೋ ಆಸೆ ಆತ. ಬರ್ರಿ, ಹಂಗಿತ್ತಂದ್ರ ಅದನ್ನ ಹೆಂಗ್ ಮಾಡೇನಿ, ಹೆಂಗ್ ಮತ್ತೆ ರೀಕ್ರಿಯೇಟ್ ಮಾಡೇನಿ ಅನ್ನೋದನ್ನ ತೋರಿಸ್ತೇನಂತ. ದೋಸಾ ಮಾಡ್ಕೋಬೇಕಂದ್ರ ದೋಸಾ ಬ್ಯಾಟರ್ ವೆರಿ ಇಂಪಾರ್ಟೆಂಟ್, ಹೌದೇನಿಲ್ರಿ? ಸೊ ದೋಸಾ ಬ್ಯಾಟರ್ ಮಾಡ್ಬೇಕಂದ್ರ ಅಕ್ಕಿನ ಮತ್ತ ಉದ್ದಿನ ಬೇಳೆನ ನೆನೆ ಇಡಬೇಕು. ಸೊ ಇಲ್ಲಿ ನಾನು 100 ಗ್ರಾಮ್ ಅಷ್ಟ ಅಕ್ಕಿ ಮತ್ತ 50 ಗ್ರಾಮ್ ಅಷ್ಟ ಉದ್ದಿನ ಬೇಳೆನ ತಗೊಂಡಿದ್ನಿ. ಅವತ್ನೆರಡೂನು ನೆನೆ ಇಟ್ಟಿದ್ದೆ. ಸೊ ಇವಾಗ ನೋಡ್ರಿ ಅದು ನೆನೆದ ಹೆಂಗಾಗೈತಿ. ಈಗ ಈ ಅಕ್ಕಿ ಮತ್ತು ಉದ್ದಿನ ಬೇಳೆ ನೆನೆದಾವ ನೋಡ್ರಿ, ಇಲ್ಲಿ ಒಡದ್ರ ಒಂದ್ರಾಗ ಎರಡ್ ಆಗತ್ತಾವ ಹಿಚ್ಕಿದ್ರ ಬರೇ. ಈಗ ಇದನ್ನ ಮಿಕ್ಸಿಗೆ ಹಾಕಿ ರುಬ್ಕೊಳ್ಳೋಣ ಅಂತ. ನೋಡ್ರಿ, ಈಗ ನಾವ ಅಕ್ಕಿ ಮತ್ತ ಉದ್ದಿನ ಬೇಳೆನ ರುಬ್ಕೊಂಡ್ ಬಂದೇವಿ. ಸ್ವಲ್ಪ ನೀರ್ ಹಾಕಿ ರುಬ್ಬೇನ್ ನಾನು. ನೋಡ್ರಿ, ಈ ರೀತಿ ಪೇಸ್ಟ್ ಆದ್ರ ಸಾಕ. ಈಗ ಇದನ್ನ ನಾವ ಕ್ಲೋಸ್ ಮಾಡಿಡೋಣ ಅಂತ ಅಂಟಿಲ್ 6 ಅವರ್ಸ್. ನೋಡ್ರಿ, ಆಫ್ಟರ್ 6 ಅವರ್ಸ್ ನಮ್ ದೋಸಾ ಬ್ಯಾಟರ್ ಹೆಂಗಾಗೈತೆ ಅಂತೇಳಿ ಚಮಚಲೆ ತೋರ್ಸಾತೇನೆ ನಿಮಗ. ಈ ರೀತಿ ಆಗಿರ್ತೈತಿ. ಈಗ ಇದ್ರೊಳಗ ಸ್ವಲ್ಪ ಉಪ್ಪು ಹಾಕೊಳ್ಳೋಣ, ರುಚಿಗೆ ತಕ್ಕಷ್ಟ ಒಂದು ಚುಟ್ಕಿ ಅಷ್ಟ ಸೋಡಾ ಪುಡಿನ ಆಡ್ ಮಾಡ್ಕೊಳ್ಳೋಣ. ಸೋಡಾ ಪುಡಿ ಯಾಕೆ ಆ್ಯಡ್ ಮಾಡಾಕತ್ತೇನಪ್ಪ ಅಂತಂದ್ರ ದೋಸಾ ಸರಿಯಾಗಿ ಉಬ್ಬತೈತಿ. ಅದ್ರ ಸಲುವಾಗಿ ಲಾಸ್ಟಿಗೆ ಹಾಕ್ಬೇಕ. ಯಾವಾಗ ನೀವು ದೋಸಾ ಮಾಡ್ಕೊಳಕ್ ರೆಡಿ ಆಗ್ತಿರಲ್ಲ ಆ ಟೈಮ್ನಾಗ ಸೋಡಾ ಪುಡಿ ಹಾಕ್ಬೇಕ. ನೀನೆ ರಾತ್ರಿನ ನೀವು ಸೋಡಾ ಪುಡಿ ಹಾಕಿಟ್ಟಿದ್ರ ಅಂದ್ರೆ ಭಾಳ ಫರ್ಮೆಂಟೇಷನ್ ಆಗ್ತೈತಿ ಹಿಟ್ಟ. ಸೊ ಭಾಳ ಫರ್ಮೆಂಟ್ ಆಗ್ಬಾರ್ದು ಅನ್ನೋ ಉದ್ದೇಶಕ್ಕನ ಈಗ ನಾನು ಮೇಲ್ಗಡೆ ಒಂದ್ ಚುಟ್ಕಿ ಸೋಡಾ ಪುಡಿ ಹಾಕತ್ತೇನೆ. ಈಗ ಈ ಬ್ಯಾಟರ್ನ ಚಂದಾಗೆ ಮಿಕ್ಸ್ ಮಾಡ್ಕೊಳ್ಳೋಣಂತ. ಈಗ ಇದು ಬ್ಯಾಟರ್ ಮಿಕ್ಸ್ ಆಗೈತಿ. ಇಲ್ಲೇ ಗ್ಯಾಸ್ ಸ್ಟವ್ನ ಆನ್ ಮಾಡ್ಕೊಳ್ಳುವಂತ ಸಮಯ. ನೋಡ್ರಿ, ಈಗ ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಂಡು ಅದ್ರ ಮೇಲೆ ತವಿನ ಇಟ್ಕೊಳ್ಳೋಣಂತ. ಸ್ವಲ್ಪ ಲೈಟಾಗಿ ಕಾಯಲಿ, ಅದ್ರ ಮೇಲೆ ಎಣ್ಣೆ ಹಾಕೊಳ್ಳೋಣಂತ. 1 to 2 table spoon ಅಷ್ಟು ಮಾತ್ರ ಎಣ್ಣೆ ಹಾಕೊಳಕತ್ತೀನಿ, ಜಾಸ್ತಿ ಎಣ್ಣೆ ಹಾಕೊಳಕ್ ಹೋಗ್ಬೇಡ್ರಿ. ಈಗ ಎಣ್ಣಿನ ಎಲ್ಲಾ ಕಡೆ ಸ್ಪ್ರೆಡ್ ಮಾಡ್ಕೊಂಡೆ ನಾನು ಚಂದಾಗೆ. ಈಗ ಇದ್ರೊಳಗ ದೋಸಾ ಬ್ಯಾಟರ್ನ ಹಾಕೊಳ್ಳೋಣಂತ. ನೆನಪಿರ್ಲಿ, ದೋಸಾ ಬ್ಯಾಟರ್ ಜಾಸ್ತಿ ಹಾಕೋಬೇಕು, ಯಾಕಂದ್ರ pizza ಬೇಸ್ ಹೆಂಗ್ ದಪ್ಪಾಗಿರ್ತೈತಲ್ಲ ಹಂಗ ದಪ್ಪ ಆಗ್ಬೇಕು. ಸೊ ಅದ್ರ ಸಲುವಾಗಿ ನಾ ಇಲ್ಲಿ ಏನ್ ಮಾಡತ್ತೇನೆ ಅಂದ್ರ ಸ್ವಲ್ಪ ಜಾಸ್ತಿ ಹಿಟ್ಟನ್ನ ಹಾಕೊಳಕತ್ತೇನೆ. ನೋಡ್ರಿ, ನಾನು 3 ಸ್ಕೂಪ್ ಅಷ್ಟ ದೋಸಾ ಬ್ಯಾಟರ್ನ ಹಾಕೊಂಡೇನಿ ಇದ್ರ ಮೇಲೆ. ಈಗ ಇದನ್ನ 1 ಮಿನಿಟ್ ಅಥವಾ 30 ಸೆಕೆಂಡ್ಸ್ ಮಟ್ಟ ಲಿಡ್ ಕ್ಲೋಸ್ ಮಾಡಿಡೋಣ. ಈಗ ಯಾಕೆ ಲಿಡ್ ಕ್ಲೋಸ್ ಮಾಡಿದ್ರಿ ಅಂತ ಕೇಳ್ಬೋದು ನೀವು. ನಾ ಯಾಕೆ ಲಿಡ್ ಕ್ಲೋಸ್ ಮಾಡೇನ ಅಂತಂದ್ರ ದೋಸಾ ಒಳಗ ಲಘು ಲಘು ತೂತ್ ಬರ್ತಾವ. ಎಲ್ಲಾರ ಮನೆ ದೋಸಾ ತೂತ ಅಂತಾರಲ್ಲ, ಆ ತೂತ್ ಬರ್ತಾವ. ನೋಡ್ರಿ, ಇವಾಗ ತೂತ್ ಬಂದಾವ. ಈಗ ಇದನ್ನ ತೆಗದ ಸೈಡ್ ಇಡೋಣಂತ ಲಿಡ್ ಅನ್ನ.
ಈಗ ಇದ್ರ ಮೇಲೆ ಫಸ್ಟಿಗೆ ನಾನು ಹಾಕೊಳಕತ್ತಿದ್ದ pizza ಸಾಸ್. pizza ಸಾಸ್ ಅನ್ನ ನಾನು 1ರಿಂದ 2 ಟೇಬಲ್ ಸ್ಪೂನ್ ಅಷ್ಟು ಹಾಕೊಳಕತ್ತೇನಿ. ಎಷ್ಟು ಜಾಸ್ತಿ ಹಾಕೋತೀರಿ ಅಷ್ಟು ಟೇಸ್ಟ್ ಜಾಸ್ತಿ ಬರ್ತೈತಿ ನಿಮಗೆ. ಇದಾದ್ಮೇಲೆ ನಾ ಹಾಕಾಕತ್ತಿದ್ದ ಟೊಮೆಟೊ ಸಾಸ್. ಟೊಮೆಟೊ ಸಾಸ್ ಅನ್ನ ನಾನು 1 ಟೇಬಲ್ ಸ್ಪೂನ್ ಅಷ್ಟು ಹಾಕೊಂಡೇನಿ. ಚಂದಾಗೆ ಸ್ಪ್ರೆಡ್ ಮಾಡ್ಕೋಬೇಕು, ನೆನಪಿರ್ಲಿ. ಈಗ ಇದ್ರ ಮೇಲೆ ಡೆಕೋರೇಷನ್ ಮಾಡುವಂತ ಸಮಯ, ಅಂದ್ರ ಗಾರ್ನಿಶಿಂಗ್. ಲಾಸ್ಟ್ ಟೈಮ್ ಯಾರೋ ಬೈದ್ ಹೇಳಿದ್ರು ನನಗೆ, ಡೆಕೋರೇಷನ್ ಅಲ್ಲ ನಾ ಅದು ಗಾರ್ನಿಶಿಂಗ್ ಅಂತೇಳಿ. ಸೊ ಗಾರ್ನಿಶಿಂಗ್ ಮಾಡುವಂತ ಸಮಯ. ಫಸ್ಟಿಗೆ ನಾನು ಕ್ಯಾಪ್ಸಿಕಮ್ನ ಹಾಕತೇನಿ, ಸುತ್ತಲೂ ಹಾಕೊಳ್ಳೋಣಂತ. ನೋಡ್ರಿ, ಈ ರೀತಿ ಹಾಕೊಂಡೇನಿ ನಾನೀಗ. ಇದಾದ್ಮೇಲೆ ಉಳ್ಳಾಗಡ್ಡಿ, ಅದ್ರ ಗ್ಯಾಪ್ನ್ಯಾಗ ಉಳ್ಳಾಗಡ್ಡಿ ಹಾಕೊಳ್ಳೋಣ ಅಂತ. ಉಳ್ಳಾಗಡ್ಡಿನೂ ಹಿಂಗ ಉದ್ದುದ್ದಗ ಕಟ್ ಮಾಡಿ ಇಟ್ಕೊಂಡಿರ್ಬೇಕು, ನೆನಪಿರ್ಲಿ. ಉಳ್ಳಾಗಡ್ಡಿ ಹಾಕಿ ಆತು. ಈಗ ಇದಾದ್ಮೇಲೆ ನಿಮ್ಗೆ ಸೇರುವಂತ ಯಾವುದೇ ತರಕಾರಿನ ನೀವು ಹಾಕೋಬಹುದು. ಅಂದ್ರೆ ಫಾರ್ ಎಕ್ಸಾಂಪಲ್ ನಾ ಇಲ್ಲೇ ಇದನ್ನ ಸ್ವೀಟ್ ಕಾರ್ನ ಹಾಕೊಳಕತ್ತೇನಿ. ಸೊ ಸ್ವೀಟ್ ಕಾರ್ನನ್ನು ಹಾಕೊಳ್ಳೋಣಂತ ಚಂದಾಗೆ. ನಾವು ಸ್ವಲ್ಪ ಜಾಸ್ತಿ ಜಾಸ್ತಿನ ಹಾಕಾತೇನಿ, ಯಾಕಂದ್ರೆ ನನಗೆ ಮೇಲ್ಗಡೆ ಸ್ಟಫಿಂಗ್ ಜಾಸ್ತಿ ಇದ್ರೆ ಚಲೋ ಅನಿಸ್ತೈತಿ pizza ಮೇಲೆ. ಈಗ ಇದ್ರ ಮೇಲೆ ವೆರಿ ಇಂಪಾರ್ಟೆಂಟ್ ಚಿಲ್ಲಿ ಫ್ಲೆಕ್ಸ್ ಅನ್ನ ಹಾಕೊಳ್ಳೋಣ, ಯಾಕಂದ್ರೆ ಸ್ವಲ್ಪ ಖಾರ ಖಾರ ಬೇಕಲ್ರಿ ಅದ್ರ ಸಲುವಾಗಿ. ಸೊ ಚಿಲ್ಲಿ ಫ್ಲೆಕ್ಸ್ ಅನ್ನ ನಾನು 1 ಟೇಬಲ್ ಸ್ಪೂನ್ ಅಷ್ಟು ಹಾಕೊಳಕತ್ತೀನಿ. ಆರಿಗೇನೋ ಮೇನ್ ಇಂಪಾರ್ಟೆಂಟ್ ಥಿಂಗ್, ಯಾಕಂದ್ರೆ ಆರಿಗೇನೋದಿಂದ ನಮಗೆ pizza ದ ಸ್ಮೆಲ್ ಬರಕ್ ಸ್ಟಾರ್ಟ್ ಆಗ್ಬಿಡ್ತೈತಿ. ಸೊ ಈಗ ಆರಿಗೇನೋ ಹಾಕೊಳ್ಳೋಣ ಅಂತ. ಆರಿಗೇನೋ 1 ಟೇಬಲ್ ಸ್ಪೂನ್ ಅಷ್ಟು ಹಾಕೊಂಡೇನಿ. ಪನೀರ್, ನೀವು ಬೇಕಾದ್ರೆ ಮಶ್ರೂಮ್ ಹಾಕೋಬಹುದು, ನಾನ್ ವೆಜ್ ತಿನ್ನೋರ ಚಿಕನ್ ಪೀಸ್ ಅಥವಾ ಎನಿಥಿಂಗ್ ಹಾಕೋಬಹುದು ನೀವು. ಸೊ ನಾ ಇಲ್ಲೇ ವೆಜ್ ಮಾಡತ್ತೇನೆ ಅನ್ಕೂಡ್ಲೆ ಪನೀರ್ ಹಾಕೊಳಕತ್ತೇನಿ. ಪನೀರನ್ನ ಹಿಂಗ ಸಣ್ಣ ಕ್ಯೂಬ್ ಶೇಪ್ನ್ಯಾಗ ಕಟ್ ಮಾಡಿ ಹಾಕ್ರಿ, ಅಂದ್ರೆ ಚಂದ ಕಾಣಿಸ್ತೈತಿ ಮತ್ತ ಟೇಸ್ಟುನು ಜಾಸ್ತಿ ಬರ್ತೈತಿ ನಿಮ್ಗೆ. ಮತ್ತದ ಬೇಯಾಕ ಲಘು ಬೇಯ್ತೈತಿ, ಯಾಕಂದ್ರೆ ಇವು ಕಚ್ಚಾ ಇರ್ತಾವ ಪನ್ನೀರ್. ಹಾ, ಹೇಳಕ್ ನೆನಪಾರಿದ್ ನಿಮಗ, ಸ್ವೀಟ್ ಕಾರ್ನ್ ನಾನು ಸ್ವಲ್ಪ ಕುದಿಸ್ಕೊಂಡು ಇಟ್ಕೊಂಡಿದ್ದೆ. ಲಾಸ್ಟ್ ವೆರಿ ಇಂಪಾರ್ಟೆಂಟ್, pizza ನಾಗ ಹಿಂಗ್ ಜಗ್ಗಿ ಜಗ್ಗಿದಾಗ ಎಳಿ ಎಳಿ ಬರ್ತಾವಲ್ರಿ, ಅದು ಅಂದ್ರ ಚೀಸ್. ನನಗೆ ಆಕ್ಚುಲಿ ಮೋಜ್ರೇಲಾ ಚೀಸ್ ಸಿಗ್ಲಿಲ್ಲ, ಅದನ್ನ ಹಾಕಿದ್ರೆ ಭಾಳ ಹಿಂಗ ಎಳಿ ಎಳಿ ಬರ್ತಿದ್ದು. ನಾ ಕ್ಯೂಬ್ ಚೀಸನ್ನ ತಂದು ಸಣ್ಣ ಸಣ್ಣ ಕ್ಯೂಬ್ ಗತೆ ಕಟ್ ಮಾಡಿ ಇಟ್ಕೊಂಡೇನಿ. ಸೊ ಆ ಚೀಸನ್ನ ನಾ ಇದ್ರೊಳಗೆ ಹಾಕೊಳಕತ್ತೇನಿ. ನನಗನ್ಸ್ತೈತಿ ಇದೇನು ಜಾಸ್ತಿ ಎಳಿ ಎಳಿ ಬರಂಗಿಲ್ಲ ಅಂತೇಳಿ, ಬಟ್ ಟೇಸ್ಟ್ ಮಾತ್ರ ಕೊಡ್ತೈತಿ. ನೋಡ್ರಿ, ಇದನ್ನು ನಾನು ಒಂದು ಕ್ಯೂಬ್ನಷ್ಟ ಹಾಕೊಂಡೇನಿ. ಈಗ ಎಲ್ಲ ಆತ. ಇನ್ನು ಲಾಸ್ಟಿಗೆ ಇದ್ರ ಮೇಲೆ ಲಿಡ್ ಕ್ಲೋಸ್ ಮಾಡಿ ಇಡೋಣಂತ. ಸೊ ಇವಾಗ ಗ್ಯಾಸ್ ಫ್ಲೇಮನ್ನು ಪೂರ್ತಿ ಸಣ್ಣ ಇಡೋನು, ಅಥವಾ ನಾ ಒಂದು ಐಡಿಯಾ ಮಾಡ್ತೇನೆ, ಸಣ್ಣ ಗ್ಯಾಸ್ ಮೇಲೆ ಸಣ್ಣಗೆ ಇಟ್ಕೊಂಡಿರ್ತೇನೆ. ನೀವು ನಿಮ್ಮ ಮನೆಯೊಳಗೆ ಸಣ್ಣ ಗ್ಯಾಸ್ನಾಗ ಸಣ್ಣಗೆ ಇಟ್ಕೋರಿ. ಇಲ್ಲ ಅಂದ್ರೆ ಇಷ್ಟಾದ್ಮೇಲೆ ನೀವು ಇದನ್ನ ತೆಗೆದ ಮೈಕ್ರೋವೇವ್ನಾಗ ಒಂದು 10 ಮಿನಿಟ್ಸ್ ಅಷ್ಟು ಬೇಕ್ ಮಾಡ್ಕೊಂಡ್ರೆ ನಡೀತೈತಿ. ಅಂದ್ರೆ ಎಲ್ಲ ಭಾಜಿಗಳು ಅಂದ್ರೆ ಪಲ್ಯಗಳೆಲ್ಲ ಸರಿಯಾಗಿ ಬೇಯ್ತಾವ. ಏನು ಮಾತಾಡತೇನಿ, ಬಾಯಾಗ ನೀರು ಬರತೈತಿ ನನಗೆ. Okay, let it be, wait for 10 minutes. ನೋಡ್ರಿ, ಇವಾಗ 10 ನಿಮಿಷ ಆತು. ಇನ್ನೇನಿಲ್ಲ, ಲಿಡ್ ಅನ್ನ ಓಪನ್ ಮಾಡುವಂತ ಸಮಯ. ಆಹಾ ಹಾ ಹಾ, ರಾಹುಲ ವಾಸ್ ಬರತೈತನ್ಪ, ಘಮ ಘಮ. ಇನ್ನೇನಿಲ್ಲ, pizza ನ ತೆಗದ pizza ಸರ್ವಿಂಗ್ ಮಾಡೋಣಂತ. ಸೊ ಇವಾಗ ಇದನ್ನ ತೆಗದ ಈಚೆ ಕಡೆ ಹಾಕೊಳತೇನಿ. ಓಕೆ, ಆಲ್ ರೈಟ್. ಈಗ ಇದ್ರ ಮೇಲೆ last but not the least ಅನ್ನುವಂತ ಒಂದು ಮಾತಿಗೆ ಇದ್ರ ಮೇಲೆ ಇನ್ನೊಂದು ಸ್ವಲ್ಪ ಟೊಮೆಟೊ ಸಾಸನ್ನ ಹಾಕೊಳ್ಳೋಣ ಅಂತ. ಈಗ ಇದನ್ನ ಕಟ್ ಮಾಡುವಂತ ಸಮಯ. ಸೊ ನಾನು ಚಾಕು ತೊಗೊಂಡು ಕಟ್ ಮಾಡತ್ತೀನಿ. ನಿಮ್ಮ ಮನ್ಯಾಗ pizza ಕಟ್ರ್ ಇದ್ರೆ pizza ಕಟ್ರಿ, ನೀವು ಕಟ್ ಮಾಡ್ಬೋದು. ನನ್ನ ಕಡೆ ಇಲ್ಲ, ಅದಕ್ಕೆ ಚಾಕುಲಿ ಕಟ್ ಮಾಡತ್ತೀನಿ. ಓಕೆ, ಇವಾಗ pizza ಕಟ್ ಆಗೈತಿ, ಇನ್ನೇನಿಲ್ಲ, ಟೇಸ್ಟ್ ನೋಡ್ತೇನೆ ಅಂತ. ಅಲ್ಲಿ ಮಟ್ಟ ನೀವು ಹೋಗಿ ನನ್ನ ಸ್ಟೈಲ್ನಾಗ ನಾ ಹೆಂಗೆ ಸರ್ವ್ ಮಾಡೇನ ಅನ್ನೋದನ್ನ ನೋಡ್ಕೊಂಬರ್ರಿ. ನೋಡಾತಿರ್ ನೀವು pizza ಹೆಂಗ್ ಕಾಣಿಸತೈತೆ ಅನ್ನೋದು. ಜಬರ್ದಸ್ತ್ ಅಂದ್ರೆ ಜಬರ್ದಸ್ತ್ ಕಾಣಿಸತೈತ್ರಲ್ಲ. ಹೆಲ್ದಿ ಆಗಿರುವಂತಹ dosa pizza. ಮನೆಯೊಳಗ ದೋಸಾ ಹಿಟ್ಟು ಉಳಿದಿತ್ತಂದ್ರ ದೋಸಾ ಹಿಟ್ಟನ್ನ ತಗೊಂಡು ನೀವು ಈ ರೀತಿ pizza ಮಾಡ್ಕೊಂಡ ತಿನ್ಬೋದು. ಮತ್ತೆ ಹೆಂಗ ಅನಸ್ತು ನಿಮ್ಗೆ dosa pizza ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸ್ರಿ. ಇವತ್ತಿನ ಎಪಿಸೋಡ್ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಇಷ್ಟ ಆಗಿಲ್ಲ ಅಂದ್ರೆ ಡೆಫಿನೆಟ್ಲಿ ಯಾಕೆ ಇಷ್ಟ ಆಗಿಲ್ಲ ಅನ್ನೋದನ್ನ ಕಮೆಂಟ್ ಮಾಡ್ರಿ. ಈ ರೀತಿ ವಿಚಿತ್ರವಾದಂಥ ಐಡಿಯಾ ನಿಮ್ ಕಡೆ ಏನ್ರ ಇದ್ರ ನನಗೂ ತಿಳಿಸ್ರಿ, ಅದನ್ನ ನಾನು ಟ್ರೈ ಮಾಡ್ತೇನೆ ಅಂತ. ಮತ್ತೊಂದು ವಿಡಿಯೋ ಒಳಗ ಸಿಗುನಂತ. Until then have a good day. Love you all, bye, take care.